ಅಮೆಂಡ್ ಮಾಡಿದ ನಂತರ ಕ್ಲಾರಿಫಿಕೇಶನ್ ಕೊಡಬೇಕಂತ ಏನು ಕಾನೂನಲ್ಲಿ ಇಲ್ಲ.
ಅಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಇವ್ರ ಕಾಲದಲ್ಲಿ ಮಾಡ್ಬೇಕಾಗಿದ್ದು ಮಾಡಿಲ್ಲ.
ಒಂದ್ ವೇಳೆ ಒಂದು ಕೇಳಿ ಕೇಳಿ ಒಂದು ವೇಳೆ ಮುಖ್ಯಮಂತ್ರಿಗಳು
ಇವ್ರಿಗೂ ತಾಕತ್ತು ಇಲ್ಲ, ದಮ್ಮು ಇಲ್ಲ.
ಏ ಕುಂದ್ರಪ್ಪ ನೀನು ಬರೇ
ನಮ್ಗೆ ತಾಕತ್ತಿದೆ, ದಮ್ಮು ಇದೆ, ನಾವು ಮಾಡ್ತೀವಿ, ಆಚೆ ಹೋಗಿ ರಾಜಕೀಯ ಮಾಡ್ತೀವಿ.
ನಿಮ್ಮ ನಿಮಗೆ ನಮ್ಮ ತಾಕತ್ತು ದಮ್ಮು ನೋಡಿ
ಬೇಕಾಗಿತ್ತು ನಿಮ್ ಕಾಲದಲ್ಲಿ ನಿಮ್ ತಾಕತ್ತು ಇರ್ಲಿಲ್ಲ, ದಮ್ಮು ಇರ್ಲಿಲ್ಲ. ನಮ್ ತಾಕತ್ತಿತ್ತು, ದಮ್ಮು ಇತ್ತು, ನಾವ್ ಮಾಡಿದೀವಿ, ನಾವ್ ಮಾಡಿದೀವಿ.
ಏನ್ ಮಾತಾಡಿದ್ರಿ?
ಮಾನ್ಯ ಮಾನ್ಯ ಸಭಾಪತಿ ಅವರೇ,
ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ದಯಮಾಡಿ ತಾವು ಕೂಡ ನಲವತ್ತೈದು ವರ್ಷಗಳಿಂದ ತಾವು ಈ
ಅದು ಹೆಂಗ ಅವ್ರು ಅವ್ರೀಗ ಮಾತಾಡಬಾರ್ದು ಅವ್ರು. ನೋಡಿ,
ಯಾವ ತಾಕತ್ತಿದು?
ಸದನದಲ್ಲಿದ್ದೀರಿ.
ಅದ ಅದ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ, ಅದನ್ನ ಕಡತದಿಂದ ತೆಗೆದಾಕಿ.
ನಾವು ಕೂಡ ಕಳೆದ ಐದು ಬಾರಿ ಗೆದ್ದಿವಿ. ಯಾವುದೇ ಮುಖ್ಯಮಂತ್ರಿಗಳು, ಯಾವುದೇ ಸಚಿವರುಗಳು ಹೇಳಿಕೆ ಕೊಟ್ಟ ನಂತರ ಯಾವುದೇ ಚರ್ಚೆಗೆ ಆಸ್ಪದ ಇಲ್ಲ,
ಏ ಹೇಳಿದ್ ಕೊಡ್ರಿ, ಹೇಳಿ ತೆಗೆದು ಕಡತದಿಂದ ತೆಗೆದಾಕಂತ ಹೇಳಿ ನಿನ್ನೇನ್ ಬೇಕು?
ತಾಕತ್ತು ತಮ್ಮ ಪ್ರದರ್ಶನ ಮಾಡೋದಲ್ಲ ಇದು
ಕುತ್ಕೊಳ್ಳಿ ಕುತ್ಕೊಳ್ಳಿ.
ಯಾವುದೇ ಕ್ಲಾರಿಫಿಕೇಶನ್ ಅವಕಾಶ ಇಲ್ಲ.
ಸರ್. ಸುಮ್ಮನೆ ಕೂರ್ರಿ. ನಾವಿದ್ದಾಗ ಮಾಡಿರ್ತದ ಬದಲಾವಣೆ ಏನಿಲ್ಲ.
ಈಗ ನೀವು ಮುಖ್ಯಮಂತ್ರಿ ಏಯ್
ನೀವೇನ್ ಎರಡೆರಡು ಮಾಡಿದ್ರಿ, ಉಳಿದ ಫೈವ್ ಪರ್ಸೆಂಟ್ ಮಾಡ್ತೀರಿ.
ಏಯ್ ಬಿಲ್ ಮನ್ನಾ ಮಾಡಪ್ಪ, ಬಿಲ್ ಮನ್ನಾ.
ತಾಕತ್ತು ದಮ್ಮು
ಏನಿದು?
ಮಾಡೋದು
ಇದು?
ನಾವಿದ್ದಾಗ ಸರ್ವಹರಣೆ ಮಾಡಿದ್ರು.
ಆ? ನೀವು ನೋಡಿ
ಓಯ್ ಏಯ್ ಸುರೇಶ್, ಏಯ್
ಏನಿದು?
ಕೊಡ್ರಿ ಕೊಡ್ರಿ. ಏಯ್
ಮಾಡೋದಾ ಇದು?
ಏಯ್ ಏಯ್
ನೋಡಿ ಅಲ್ಲಿ, ಇದು ಮಂತ್ರಿಗಳ ವರ್ತನೆ ಸರಿ ಇದು ಮಂತ್ರಿ, ಒಬ್ಬ ಮಂತ್ರಿಯ ಕತೆ ಇದು. ರೀತಿ ಮಾಡೋದಾ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಏಯ್ ಒಂದ್ ನಿಮಿಷ ಕೊಡ್ರಿ. ಏ ತಳವಾರ್, ಏ ತಳವಾರ್, ಏ ತಳವಾರ್, ನೋಡಿ ಮಂತ್ರಿಗಳಾದಂಥವ್ರು ಜಗಳ ಬೇಡಿ, ಕುತ್ಕೊಳ್ಳಿ.
ಏನಿದು?
ಒಂದ್ ನಿಮಿಷ, ನಾ ಹೇಳ ನಾ ಹೇಳೋ ಮಟ್ಟದಲ್ಲಿ ಕೇಳೋದಲ್ಲ ನೀವು.
ಆ ಹೆಣ್ಮಗಳನ್ನ ಏನು ಏ ಅಂತ ಮಾತಾಡ್ತಾಯ?
ನಾ ಹೇಳೋ ನಾ ಹೇಳ್ತೀನಿ ಕೇಳಿ.
ಇದು ಸರಿ ಇದೆಯಾ ಸರ್? ಇದು ಒಬ್ಬ ಸಚಿವರು ನಡೆ ನಡೆ ಇದು
ಏ ಸುರೇಶ್, ಸುರೇಶ್,
ನೋಡಿ.
ಏ ಸುರೇಶ್ ನೋಡಿ, ಏ ಸುರೇಶ್, ಏ ಸುರೇಶ್ ನೋಡಿ, ಇವರೇ ಮಂತ್ರಿಗಳಾದಂಥವ್ರು ನನ್ನ ಮಾತು ಕೇಳಿ.
ಎಲ್ಲ ಸಭಾಧ್ಯಕ್ಷ, ಅದೆಲ್ಲ ಸಭಾಧ್ಯಕ್ಷ ತಾಕತ್ತು ದಮ್ಮು ಅಂತ ಅವ್ರು ಹೇಳಿದ್ರು.
ಮಂತ್ರಿ ನೀವು ಅವ್ರ ಕೂಡ ಇಲ್ಲಿ ನಾನು ಕೂಡ ಮಾತಾಡಿ. ಏ ಕೂಡ್ರಿ, ಒಬ್ಬರು ಮಾತು ಏನ್ರಿ ಒಬ್ಬರು ಮಾ
ನಾನು ಹೇಳಿದೆ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿ ಮುಖ್ಯಮಂತ್ರಿ ಆಗಿ ಮುಖ್ಯಮಂತ್ರಿ ಆಗಿ ಬೊಮ್ಮಾಯಿ ಅವ್ರು ಹೇಳಿದ್ರಲ್ಲ, ರವಿ ಅವರು ಹೇಳಿದೆ ನಾನು, ಮುಖ್ಯಮಂತ್ರಿ ಆಗಿ ಬೊಮ್ಮಾಯಿ ಅವರು ಹೇಳಿದ್ರಲ್ಲ, ಅವಾಗ ಏನ್ ಮಾಡ್ತಾ ಇದ್ರಿ ನೀವು? ತಾಕತ್ತು ದಮ್ಮು ಅಂತ ಇವ್ರು ಹೇಳಿದ್ಮೇಲೆ ಇವ್ರ ಮೇಲೆ ಬೀಳ್ತಾ ಇದ್ದೀರಲ್ಲ, ಅವಾಗ ಬೊಮ್ಮಾಯಿ ಅವ್ರು ಹೇಳಿದ್ರಲ್ಲ, ಅವಾಗ ಏನ್ ಮಾಡಿದ್ರಿ ಅಂತ ಕೇಳಿದೆ ನಾನು.
ಸರ್, ಸಚಿವರಾಗಿ ಇದ್ಕೊಂಡು ಒಂದು ತಾಯಿಗೆ ಹೆಂಗಸರಿಗೆ ಬೈತಾರೆ ಸರ್, ಒಂದು ಗೌರವ ಕೊಡುದಿಲ್ಲ ಅವರು. ಏನೇನು ಮಾತಾಡ್ತಾರೆ? ತಾಕತ್ ಅಹಮದ್ ಜಮೀರ್ ಹೇಳಿದ್ದು,
ಈಗ ಆಯ್ತು, ಈಗ ಆಯ್ತು,
ತಾಕತ್ತು ದಮ್ಮು ಏ ಇಲ್ಲ ಮೇಡಮ್, ಕೇಳಿಸ್ಕೊಳ್ಳಿಲ್ಲ ನೀವು ಮೇಡಮ್.
ಜಮೀರ್ ಅಹಮದ್ ಹೇಳಿದ್ದು,
ನಮ್ಮ ತಾಕತ್ತು ದಮ್ಮಿತ್ತು, ನಾವು ಮಾಡಿದೀವಿ ಅಂತ
ಜಮೀರ್ ಅಹಮದ್ ಹೇಳಿದ್ದು, ತಾಕತ್ ಅಂತ
ಇಲ್ಲ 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 ಭಾರತಿ ಮೇಡಮ್, is
ಹೇಳಿರೋದು.
ಹೇಳಿದ್ದು.
wrong.
ನಿಮ್ಗಿರ್ಲಿಲ್ಲ, ನಮ್ಗಿತ್ತು ಅಂತ ಹೇಳಿರೋದು.
ಇಲ್ಲ ಇಲ್ಲ ಇಲ್ಲ, ತಾಕತ್ತು
ಏ ಜಮೀರ್ ಅಹಮದ್ ನೀನ್ ಹೇಳಿದ್ದು.
ಈಗ ಪೂರ ಕೇಳ್ರಿ ಇವ್ರೆ.
ನಿಮ್ಗಿರ್ಲಿಲ್ಲ ತಾಕತ್ ದಮ್, ನಿಮ್ಗಿರ್ಲಿಲ್ಲ, ನೀವು ಮಾಡ್ಬೇಕಾಗಿತ್ತು.
ನಿಮ್ ಸರ್ಕಾರ
ತಾಕತ್ತು ದಮ್ ನಮ್ಗಿತ್ತು, ನಾವು ಮಾಡಿದ್ವಿ.
ನಿಮ್ ಸರ್ಕಾರ
ಆಚೆ ಇಲ್ಲಿ ಚರ್ಚೆಗೆ ಅವಕಾಶ ಇಲ್ಲ, ಇಲ್ಲಿ ಚರ್ಚೆಗೆ ಅವಕಾಶ ಇಲ್ಲ, ಇಲ್ಲಿ ಚರ್ಚೆಗೆ ಅವಕಾಶ ಇಲ್ಲ.
ತೆಗಿಸಿ ತೆಗಿಸೀನಿ, ಕಡತಿಂದ ತೆಗಿಸೀನಿ.
ಆಚೆ ಹೋಗಿ ರಾಜಕೀಯ ಮಾಡ್ಕೊಳ್ಳಿ ನೀವು.
ಕೊಡ್ರಿ.
Point of order, point of order,
ಏಯ್, ಏನ್ರಿ ನೀವು?
ಏ ನೀವೇನ್ ಮಾಡ್ತೀರಿ ರವಿ? ನೀವೇನ್ ಮಾಡ್ತೀರಿ?
ನಾವೆಲ್ಲ ಯಾವ ಕಡೆ ತಗೋಬಾರ್ದು, ನಾವು ಯಾವ ಕಡೆ
ನೀವೇನ್ ಮಾಡ್ತೀರಿ? ಏ
point of
ತಗೋಬಾರ್ದು,
ನೀವೇನ್ ಮಾಡ್ತೀರಿ?
order,
ನೀವು ದೌರ್ಜನ್ಯ ಮಾಡ್ತೀರಾ? ನೀವು ದೌರ್ಜನ್ಯ ಮಾಡ್ತೀರಾ? ನೀವು ದೌರ್ಜನ್ಯ ಮಾಡ್ತೀರಾ?
ನಾವು ಯಾವ ಕಡೆ ತಗೋಬಾರ್ದು, ಯಾವ ಕಡೆ
point of order,
ಮಾತಾಡಿದ್ರೆ ಸರಿ ಮಾಡಿದ್ರೆ ಸರಿ ಮಾಡ್ಕೊಂಡು ಹೋಗ್ಬೇಕು.
ತಗೋಬಾರ್ದು, ಯಾವ ಕಡೆ ತಗೋಬಾರ್ದು, ನಾ ಯಾವ ಕಡೆ ತಗೋಬಾರ್ದು ಹೇಳುವರ್ಗೆ, ನಾ ಹೇಳುವರ್ಗೆ ಯಾವ ಕಡೆ ತಗೋಬಾರ್ದು.
point of order.
ಏ ಕೂಡ್ರಿ. ಈಗ ನಾ ನಿಮಗೆ ಹೇಳಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಕೇಳಿ ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ.
ಈ ಸದನ ನಿಯಮದಲ್ಲಿ ಅವಕಾಶ ಇದೆಯಾ ಇಲ್ಲ? ಸದನ ನಿಯಮ ಪಾಯಿಂಟ್ ಆಫ್ ಆರ್ಡರ್ ಹೇಳಿದ್ದೀನಿ, ಸದನ ನಿಯಮ ಓದ್ತೀನಿ ನಾನು.
ನಿನ್ನೆ ನಾನು ನಿಮ್ಗೆ ಹೇಳಿದ್ದೀನಿ ಚರ್ಚೆ ಮಾಡುವಾಗ, ಏ ಕೇಳಿ, ನಿನ್ನೆ ಚರ್ಚೆ ಮಾಡುವಾಗ, ಏ ಸುರೇಶ ಏನಪ್ಪ ಮಂತ್ರಿಯಾಗಿ ನೀನು ಕುತ್ಕೋ ಸುಮ್ಮನೆ ಕೂಡ ಅವ್ನು ಬಿಡು, ನಾನು ಓದೀನಿ.
ಕ್ಲಾರಿಫಿಕೇಶನ್ ಇಲ್ಲ ಬಿಡು ರವೀಣ ಇದ್ರಲ್ಲಿ. ಏ ಬಿಡಪ್ಪ ಗುರು, ಇಲ್ಲ ಇಲ್ಲ ಸಭಾಧ್ಯಕ್ಷ, ಅವ್ರು ಕೇಳ್ಕೊತಾ ಇದ್ದೀನಿ.
ಈಗ ನಿನ್ನೆ ನಿಮಗೆ ಮಾತಾಡೋವಾಗ ಹೇಳಿ ನಾನು, ಇದು ಬೇಡ ಕ್ಯಾಬಿನೆಟ್ದಲ್ಲಿ ಐತಿ. ಏ ಏನು ಮನುಷ್ಯ ದನ ಇದೆಯಾ ನೀನು? ನಿನ್ನೆ ನಾನು ಹೇಳಿದೆ, ಏನು ಹೇಳಿದೆ ಅಂದ್ರೆ ಕ್ಲಾರಿ ಇದನ್ನು ಬೇಡ, ಕ್ಯಾಬಿನೆಟ್ದಾಗ ಐತಿ, ಕ್ಯಾಬಿನೆಟ್ ಆದ ನಂತರ ಪ್ರೆಸ್ ಕಾರ್ಡ್ ಹೇಳ್ತಾರೋ ಅಂತ ಹೇಳಿದೆ. ಬಟ್ ಕ್ಯಾಬಿನೆಟ್ ಆದ ನಂತರ ಸದನ ನಡೆದಾಗ ಪ್ರೆಸ್ಸಿಗೆ ಹೇಳುವಂಥ ಪದ್ಧತಿ ಇಲ್ಲ ಅನ್ನೋದು ಮುಖ್ಯಮಂತ್ರಿ ಹೇಳ್ಯಾರ. ಇಲ್ಲಿ ಬಂದು ಅವ್ರು ಹೇಳ್ಯಾರ ಅಂದಾಗ ಕ್ಲಾರಿಫಿಕೇಶನ್ ಅವ್ರು ಕೊಡೋದಿಲ್ಲ ಅಂದ್ರೆ ನಾವು ಒತ್ತಾಯ ಮಾಡಕ್ಕೆ ಬರೋದಿಲ್ಲ. ಇದನ್ನ ನೀವು ತಿಳ್ಕೊಳ್ಳಿ, ತಿಳ್ಕೊಳ್ಳಿ. ಅಲ್ಲಲ್ಲ ಒಪ್ತೀನಿ ನಿಂದು ರೂಲ್, ನಾವು ಒಪ್ತೀನಿ ನೋಡಿನ ರೂಲ್ ರೂಲ್ ನೋಡಿನಿ, ಕ್ಲಾರಿಫಿಕೇಶನ್ ಕೇಳಬಹುದು. ಆದರೆ ಮುಖ್ಯಮಂತ್ರಿಗಳು ಅಥವಾ ಯಾವುದೋ ಸಚಿವರು ಉತ್ತರನ ಕೊಡೋಕ್ಕಾಗೋದಿಲ್ಲ ಎಲ್ಲ ಹೇಳಿದೆ ಅಂದಾಗ ನಮಗೇನು ಮಾಡೋಕ್ಕಾಗೋದಿಲ್ಲ. ಅವ್ರ ಉತ್ತರ ಏನು ಹೇಳಿದಾರ ಅದ್ರ ಮೇಲೆ ನೀವು ತೃಪ್ತಿ ಪಡ್ಕೋಬೇಕಿಷ್ಟ.
ಇದು ಇಲ್ಲ.